Hi, hello friends, welcome back to my channel Happy Kannada Vlogs. ನಾನಿವತ್ತು ನಿಮಗೆಲ್ಲ ಒಂದು ಬ್ಯೂಟಿ ಟಿಪ್ಸ್ ಜೊತೆ ಬಂದಿದ್ದೀನಿ. ಏನು ಬ್ಯೂಟಿ ಟಿಪ್ಸ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವಾಗಿರೋ ಬಿಸಿಲಿಗೆ ಪ್ರತಿಯೊಬ್ಬರು ಮಾತಾಡೋದು ಟ್ಯಾನ್ ಆಗಿದೆ ಅಂತ. ಈ ಉರಿ ಬಿಸಿಲಂತೂ ಕಣ್ರಿ, ಪ್ರತಿಯೊಬ್ಬರೂ ಟ್ಯಾನ್ ಆಗೇ ಆಗಿರ್ತೀರ. ಸೊ ಈ ಟ್ಯಾನ್ ರಿಮೂವ್ ಮಾಡೋಕ್ಕೆ ಏನೇನೋ ಯೋಚನೆಗಳ ಜೊತೆ ಮಾಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡೋಣ ಬನ್ನಿ ಹೇಗೆ ಮಾಡೋದಂತ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಗ್ರಾಮ್ ಫ್ಲೋರ್ನ ತೊಗೊಂಡಿದ್ದೀನಿ, ಅಂದರೆ ಕಡಲೆ ಹಿಟ್ಟು. ನೆಕ್ಸ್ಟ್ ನಾನಿಲ್ಲಿ 1 ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 2 ಟೇಬಲ್ ಚಮಚ ಆಗುವಷ್ಟು ಮೊಸರನ್ನ ಉಪಯೋಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊಸರು ಆದ ನಂತರ ನಾನಿಲ್ಲಿ ಬಂಜಾರಾಸ್ ಪಪಾಯ ವಾಟರ್ ತೊಗೊಂಡಿದ್ದೀನಿ. ಸೇಮ್ ನೀವು ರೋಸ್ ವಾಟರ್ ಕೂಡ ಆ್ಯಡ್ ಮಾಡ್ಕೋಬಹುದು. ಸೊ ನಾನಿಲ್ಲಿ ನೆಕ್ಸ್ಟು ಒಂದು ಚಿಟಿಕೆ ಆಗುವಷ್ಟು ಇಲ್ಲಿ ಟರ್ಮರಿಕ್ ಪೌಡರನ್ನು ತೊಗೊಂಡಿದ್ದೀನಿ. ಟರ್ಮರಿಕ್ ಪೌಡರ್ ಆದ ನಂತರ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಹೋಗಬೇಕು. ನೀವು ಪ್ಯಾಕ್ ರೀತಿ ಮಾಡ್ಕೊತಿರೋದ್ರಿಂದ ಸೊ ನೀವು ಒಂದು ವಾಟರ್ ಆರು ಅಥವಾ ಮಿಲ್ಕ್ ಆದರೂ ಆ್ಯಡ್ ಮಾಡ್ಕೋಬೋದು ಎಕ್ಸ್ಟ್ರಾ ಆಗಿ. ಸೊ ಮುಖ ತೊಳೆದಿರೋ ಮುಖಕ್ಕೆ, ಕ್ಲೀನಾಗಿ ತೊಳೆದಿರೋ ಮುಖಕ್ಕೆ ಒಂದು ಅಪ್ಲೈ ಮಾಡಬೇಕು. ಈ ಥರ ಅಪ್ಲೈ ಮಾಡಿ ನೀಟಾಗಿ ಒಂದು 10 ಮಿನಿಟ್ಸ್ ಬಿಟ್ಬಿಟ್ಟು ಡ್ರೈ ಮಾಡಿ ತಕ್ಷಣ ವಾಟರಲ್ಲಿ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ಈ ಪ್ಯಾಕ್ನ. Thank you for watching. Likes, share and subscribe.